ಹೆಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದ್ಬಿಟ್ಟು ಎಪ್ಪತ್ತ ನಾಲ್ಕನೇ ಪ್ರಶ್ನೆನ ನೋಡೋಣ. With reference to Coriolis force, which of the following statement is or are correct ಅಂತ ಹೇಳಿ ಕೇಳಿದ್ದಾರೆ. ಫಸ್ಟ್ ಸ್ಟೇಟ್ಮೆಂಟ್ ಬಂದ್ಬಿಟ್ಟು it increases with increase in the wind velocity. Second statement ಬಂದ್ಬಿಟ್ಟು it is maximum at the pole and absent at the equator. Select the answers using the code given below ಅಂತ ಹೇಳಿ ಕೇಳಿದ್ದಾರೆ. ಸೊ ಇದು ಕೂಡ direct question, geography question, physical geography question ಆಗಿರುತ್ತೆ. ಸೊ ಇದನ್ನ ತಿಳ್ಕೊಳ್ಳೋದ್ರ ಸಲುವಾಗಿ ನಾವು ಕೊರಿಯಾಲಿಸ್ ಫೋರ್ಸ್ ಬಗ್ಗೆ ನಾವು ನಾವು ಆಗಲೇ ಸ್ಟಡಿ ಮಾಡಿದ್ದೀವಿ ಫಿಸಿಕಲ್ ಜಾಗ್ರಫಿಯಲ್ಲಿ. ಏನಾಗುತ್ತೆ ಅಂತ ಹೇಳಿದ್ರೆ, ಭೂಮಿ ತನ್ನ ಸುತ್ತಲ ಸುತ್ತುತ್ತದೆ. ಭೂಮಿ ಸೂರ್ಯನ ಸುತ್ತನೂ ಸುತ್ತುತ್ತದೆ, ಅದೇ ರೀತಿಯಾಗಿ ತನ್ನ ಸುತ್ತನೂ ಸುತ್ತುತ್ತದೆ. ಆ ತನ್ನ ಸುತ್ತ ಸುತ್ತೋದ್ರಿಂದ ಏನು ವಿಂಡ್ ಮೇಲೆ ಎಫೆಕ್ಟ್ ಆಗುತ್ತಲ್ಲ, ಅದನ್ನ ಕೊರಿಯಾಲಿಸ್ ಫೋರ್ಸ್ ಅಂತ ಹೇಳಿ ಕರೀತಾರೆ. ಸೊ ಇದು ಬಂದ್ಬಿಟ್ಟು ತಿಳ್ಕೊಳ್ಳೋದ್ರ ಸಲುವಾಗಿ ನಾವೊಂದು ಸ್ನಿಪ್ಪೆಟ್ಟಿಗೆ ಹೋಗೋಣ. So the rotation of the earth about its axis affects the direction of the wind. So ಹೇಗೆ ನಾವು ಒಂದು ಬಗ್ರಿ ಬಗ್ರಿನ ನಾವು ಬಿಟ್ಟಾಗ ಅದು ಹೇಗೆ ಸುತ್ತುತ್ತದಲ್ಲ, ಅದೇ ರೀತಿಯಾಗಿ ಭೂಮಿನೂ ಸುತ್ತದೆ. ಆವಾಗ ಏನಾಗುತ್ತೆ ಅಂತ ಹೇಳಿದ್ರೆ, it deflects the wind in the right direction in the northern hemisphere and to the left in the southern hemisphere ಅಂತ ಹೇಳಿ ಹೇಳ್ಬೋದು ನಾವು. ಅದೇ ರೀತಿಯಾಗಿ ಬಂದ್ಬಿಟ್ಟು ಇದು ಮ್ಯಾಕ್ಸಿಮಮ್ ಇರುತ್ತೆ ಪೋಲ್ಸ್ ಅಲ್ಲಿ, ಅದೇ ರೀತಿಯಾಗಿ ಇಕ್ವೇಟರ್ ಅಲ್ಲಿ ಇರೋದಿಲ್ಲ. ಸೊ ಅದರಿಂದ ಎರಡೂ ಸ್ಟೇಟ್ಮೆಂಟ್ಗಳು ಕರೆಕ್ಟ್ ಇರೋದ್ರಿಂದ ಆನ್ಸರ್ ಬಂದ್ಬಿಟ್ಟು ಸಿ ಆಗುತ್ತೆ. ಸರಿ, ಹಾಗಾದ್ರೆ ನೆಕ್ಸ್ಟ್ ಕ್ವಶನ್ ನಾ ನಾಳೆ ನೋಡೋಣ. Thank you.